ಅಕ್ರಮ ಕಬ್ಬಿಣ ಮಾರಾಟ ದಂಧೆಯನ್ನ ಮೊಳಕಾಲ್ಮೂರು ಪೊಲೀಸರು ಬೇಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಬೈರಾಪುರ ಸಮೀಪದ ಸಾಯಿ ಡಾಬಾ ಬಳಿ ಪರವಾನಗಿ ಇಲ್ಲದೆ ಕಬ್ಬಿಣದ ರಾಡ್ ಸಲಾಕೆಗಳನ್ನು ಸಾಗಾಣಿಕೆ ಮಾಡುವ ಲಾರಿ ಚಾಲಕರೊಂದಿಗೆ ಶಾಮೀಲಾಗಿ ದಂಧೆ ನಡೆಸಲಾಗುತ್ತಿತ್ತು ಎನ್ನಲಾಗಿದೆ. ಖಚಿತ ಮಾಹಿತಿ ಹಿನ್ನೆಲೆಯಲ್ಲಿ ಟಿಎಂ ಮೋಹನ್ ಕುಮಾರ್ ನೇತೃತ್ವದ ತಂಡ ದಾಳಿ ನಡೆಸಿ ಲಾರಿಯಿಂದ ಕಬ್ಬಿಣವನ್ನ ಇಳಿಸುತ್ತಿರುವಾಗ ವಶಕ್ಕೆ ಪಡೆದಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಬೈರಾಪುರದ ಜಿಸಿ ತಮ್ಮಣ್ಣ, ಅದೇ ಗ್ರಾಮದ ಹರೀಶ್, ತಿಪ್ಪೇಸ್ವಾಮಿ, ಲಾರಿ ಚಾಲಕರಾದ ಕೊಪ್ಪಳ ಜಿಲ್ಲೆಯ ಗೋಂಡಾಬಾದ ಗ್ರಾಮದ ಗವಿಸಿದ್ದಪ್ಪ, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹುಲುವತ್ತಿ ಗ್ರಾಮದ ಪ- ಪರಶುರಾಮ, ಸಂಡೂರಿನ ಯರ್ರಿಸ್ವಾಮಿ ಸೇರಿದಂತೆ ಆರು ಜನರನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಇಪ್ಪತ್ತು ಟನ್ ತೂಕದ ಹನ್ನೆರಡು ಲಕ್ಷ ಮೌಲ್ಯದ ಕಬ್ಬಿಣದ ಸಲಾಕೆ, ರಾಡ್, ಕೃತ್ಯದ ಸ್ಥಳದಲ್ಲಿದ್ದ ಮೂರು ಲಾರಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಬಂಧಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮೊಳಕಾಲ್ಮೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. I G P B R Ravikante Gowda, S P Ranjit Kumar Bandaru, ಹೆಚ್ಚುವರಿ ಎಸ್ಪಿ ಕುಮಾರಸ್ವಾಮಿ, ಡಿವೈಎಸ್ಪಿ ಬಿಟಿ ರಾಜಣ್ಣ ತಂಡವನ್ನ ಶ್ಲಾಘಿಸಿದ್ದಾರೆ.